ನಮಸ್ಕಾರ ವೀಕ್ಷಕರೇ. ಸೊ Kannada Filmistry ಇವತ್ತಿನ ಹೊಸ ಕನ್ನಡದಲ್ಲಿ ಹೊಸ ಡೈರೆಕ್ಟರ್, ಹೊಸ ಡೈರೆಕ್ಟರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸೊ ಪಾದಾರ್ಪಣೆ ಮಾಡಿದ್ದಾರೆ. ಸೊ Rajarathnakara ಸಿನಿಮಾದ ಮೂಲಕ. Sir, welcome to industry.
Thank you sir, thank you
And ಹೊಸ ಡೈರೆಕ್ಟರ್, ಪ್ರೊಡ್ಯೂಸರ್ ಕೂಡ ಹೌದು ಸರ್. ನೀವು First time produce ಮಾಡಿದ್ದೀರಾ.
Thank you sir.
ಫಸ್ಟ್ ನಿಮ್ಮನ್ನ ಕೇಳಬೇಕು actually.
Thank you thank you sir. ಹೇಳಿ ಸರ್.
ಸೊ ಈ ಸಿನಿಮಾ ಒಪ್ಕೊಳ್ಳೋಕ್ಕೆ ಮೇಜರ್ ರೀಸನ್ ಏನು ಸರ್ ಆ್ಯಕ್ಚುಲಿ?
ಸರ್, ಇದನ್ನು ಒಪ್ಕೋಬೇಕಂದ್ರೆ ಕತೆನೇ ಸರ್.
ಕತೆನಾ? ಅಲ್ಲ, ಇವ್ರ ಫ್ರೆಂಡು ಆ ಥರ ಏನಾದ್ರು ಕಮಿಟ್ ಆದ್ರೆ ಫಸ್ಟ್
ಕತೆ. ಫ್ರೆಂಡು ಅನ್ನೋದೆಲ್ಲ ಏನಿಲ್ಲ ಸರ್, ಆ ಥರ ಏನಿಲ್ಲ. ಇನ್ಫ್ಯಾಕ್ಟ್ ಆಗಿದ್ದಂದರೆ ಕತೆನೇ, ಮೇಜರ್ಲಿ ಕತೆ.
ಕತೆ ಕತೆ ತುಂಬ ಇಷ್ಟ ಆಯ್ತು ನಿಮ್ಗೆ.
ಹ್ಞೂ
ಸೊ ಡೈರೆಕ್ಟರ್ ಸರ್, ನೀವು ಹೇಳಿ ಈಗ ಏನು ಸಮಾಚಾರ?
sir. ಹೇಳಿ ಸರ್. ಹೇಳಿ ಸರ್.
ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀರಾ.
ಹಾಂ, thank you sir.
ನನಗೆ ನಿಮ್ಗೆ ಫಸ್ಟ್ ಪ್ರಶ್ನೆ ಕೇಳಬೇಕು ಅಂತ ಅನಿಸಿದ್ದು, ಈ ಥರ ಒಂದು ಪಾತ್ರನ ಸೃಷ್ಟಿ ಮಾಡೋಕೆ ಏನು ಕಾರಣ? ನಿಮ್ಮ ಲೈಫಲ್ಲೇ ಆ ಥರ ಇದೆಯಲ್ಲ, ನೀವೇ ಆ ಥರ ಇದ್ರಾ ಏನು ಹೇಳಿ ಇವಾಗ?
ಇಲ್ಲ, ನಾವೇನು ಆ ಥರ ಇಲ್ಲ ಸರ್. ಅಂದರೆ ಇದು ನಮ್ಮಲ್ಲಿ ಒಬ್ಬನು ಇರ್ತಾನೆ ಆ ಥರ, ಒಬ್ಬನು ಇದ್ದೇ ಇರ್ತಾನೆ, ಒಬ್ಬ ದುರಂಕಾರ ಇದ್ದೇ ಇರ್ತಾನೆ.
ಪ್ರತಿಯೊಬ್ಬರಲ್ಲೂ ಹೌದು
ಬಟ್ ಅದು ಯಾವಾಗಲೂ ಎಕ್ಸ್ಪೋಸ್ ಆಗಲ್ಲ. ನಮ್ಮ ಒಳಗಡೆಗೆ ಯಾವುದೋ ಈ ಒಂದು ಈಗೋಗ ಹರ್ಟ್ ಆದಾಗ, ಯಾರಾದರೂ ಹರ್ಟ್ ಮಾಡಿದಾಗ ಅವಾಗ ಅದು ಆಚೆ ಬಂದೇ ಬರುತ್ತೆ. ಇವನ ಮುಂದೆ ಇವನ ಮುಂದೆ ನಾನು ಏನಾದರೂ ತೋರಿಸ್ಕೋಬೇಕು, ಏನೋ ಮಾಡಬೇಕು, ಆ ಥರ ಇದ್ದಾಗ ಅದೆಲ್ಲ ಒಳಗಡೆ ಒಂದೊಂದು ಇರುತ್ತೆ.
ಹೌದು.
ಎಲ್ಲ ಒಬ್ಬರ ಹತ್ರ ಒಂದೊಂದು, ಒಬ್ಬರ ಹತ್ರ ಇದ್ದೇ ಇರುತ್ತೆ. ಹಂಗಾಗಿ ಅದನ್ನೇ ಪೂರ್ತಿ ಕ್ಯಾರೆಕ್ಟರೈಸ್ ತೊಗೊಂಡೋದ್ರೆ ಹೆಂಗಿರುತ್ತೆ ಅಂತ ಮಾಡ್ಕೊಂಡಿರೋದು ಕ್ಯಾರೆಕ್ಟ್ರು.
ಓಕೆ, ಅಂದರೆ ಇದು ನೀವು ಫ್ರಿಕ್ಷನ್ ಕ್ಯಾರೆಕ್ಟರ್ ಮಾಡ್ಕೊಂಡಿದ್ದಾ ಇಲ್ಲ ರಿಯಲ್ ಲೈಫಲ್ಲಿ ನೋಡಿದ್ರಾ ಅಂತ? ಈ ಥರ ನೋಡಿದ್ದೀರಾ ರಿಯಲ್ ಲೈಫ್?
ಇದು ರಿಯಲ್ ಲೈಫ್ ನೋಡಿದ್ದೀನಿ ನೋಡಿದ್ದೀನಿ ಹೌದು. ಇದು ನಮ್ಮ ಕುಟುಂಬದಲ್ಲಿ ಒಂದು ಕ್ಯಾರೆಕ್ಟ್ರ್ ಇದೆ.
ಓಕೆ,
ಆಮೇಲೆ ನಮ್ಮ ಜೊತೆ ಕೋ ಕೋ ರೈಟ್ರು ನಮ್ಮ ಕಾಂತರಾಜ್ ಅಂತ ನಮ್ಮ ಕ್ಲೋಸ್ ಫ್ರೆಂಡು, ಹಾಂ ನನ್ನ ಫ್ರೆಂಡು, ಅವನ ಸರ್ಕಲಲ್ಲಿನೂ ಒಂದು ತುಂಬ ಜನ ಇದ್ದಾರೆ ಈ ಥರ.
ಹೆಸರು ಹೇಳ್ಬಿಡಿ. ಹಾಂ
ನಾವು ಅವರ ಲಡ್ಡಕ್ಕೆ ಹೋದಾಗ ಈ ಥರ ಕ್ಯಾರೆಕ್ಟರ್ಗಳನ್ನ ನೋಡ್ತಿದ್ದೆ.
ಓಕೆ
ಹಂಗಾಗಿ ಇದನ್ನು ಇದನ್ನ ಇಟ್ಕೊಂಡು ಒಂದು ಬಿಲ್ಡ್ ಮಾಡ್ಬೋದಲ್ಲ, ಹಂಗಾಗಿ ಬಿಲ್ಡ್ ಮಾಡ್ತಾ ಮಾಡ್ತಾ ಕ್ಯಾರೆಕ್ಟರ್ ಬಿಲ್ಡ್ ಆಗೋಯ್ತು.
ಸರ್, ನಿಮ್ಮ ನಿಮ್ಗೆ ಹೇಳಿ ಸರ್, ನಿಮ್ಮ ಲೈಫಲ್ಲಿ ಈ ಥರ ಇವಾಗ ಈಗ ಸ್ಟೋರಿ ತುಂಬ ಇಷ್ಟ ಆಯಿತು, ಕನೆಕ್ಟ್ ಆಯಿತು ಅಂತ ಅಂದ್ರಲ್ಲ, ಸೊ ಏನು ಕ ಏನು ಕನೆಕ್ಟ್ ಆಯಿತು?
ಹಾಂ ಸರ್. ಹಾಂ ಹ್ಞೂ
ಯಾವ ಪಾತ್ರ ನಿಮಗೆ ತುಂಬ ಇಂಪ್ಯಾಕ್ಟ್ ಆಯಿತು?
ಸರ್, ಓವರಾಲ್ ಕತೆನೇ ನನಗೆ ಇಷ್ಟ ಆಗೋಯ್ತು. ಯಾವ ಪಾತ್ರ ಕಡಿಮೆ, ಯಾವ ಪಾತ್ರ ಜಾಸ್ತಿ ಅನ್ನೋದು ಏನು ಕಾಣಿಸಲ್ಲ ಸಿನಿಮಾ ನೋಡಬೇಕಾದ್ರೆ.
ಹೌದು,
ಆ್ಯಕ್ಚುಲಿ ನೀವು ನೋಡಿದ್ದೀರ ಬಂದು ಪ್ರೀಮಿಯರ್ ಶೋ, ನಿಮ್ಗೇನು ಇಷ್ಟ ಆಯಿತು ಅಂತ ಕೇಳಿದ್ರೆ ನೀವು ಕ್ಲೈಮ್ಯಾಕ್ಸು ಅಂತ ಆಗಲೇ ಕ್ಲೈಮ್ಯಾಕ್ಸು ಅಂತ ಹೇಳಿದ್ರಿ.
ಅಂದರೆ ಈಗ ಹಾಂ ಹೌದು ಹಾಂ ಹ್ಞೂ
ಬಟ್ ಯಾವ ಪಾತ್ರ ಕಡಿಮೆ ಐತೆ ಅಂತ ಹೇಳಿದಾಗ ಏನಂದ್ರಿ, ಎಲ್ಲನೂ ಚೆನ್ನಾಗಿದೆ ಅಂದ್ರಿ.
ಹಾಂ ಓಕೆ
ಓವರಾಲ್ ಖಾತೆ ಸರ್, ಖಾತೆನೇ ಹೀರೋ ಆಗೋಗ್ಬಿಟ್ಟೈತಿ ಇಲ್ಲಿ.
ಓಕೆ.
ಹ್ಞೂ
ನಿಮಗೆ ಈ ಥರ ಒಂದು Rajarathnakara ಥರ ಇದಾನ ಯಾರು ರಾಜ ಥರ?
ಹ್ಞೂ ಹ್ಞೂ ಸರ್, ಇದ್ದೇ ಇರ್ತಾರೆ ಸರ್ ಎಲ್ಲ. ಆ ಫ್ರೆಂಡ್ ಸರ್ಕಲಲ್ಲೂ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ. ಈಗ ಆ್ಯಕ್ಚುಲಿ ನಮ್ಮ ಮಾವನ ಮನೆಯಲ್ಲೇ ಒಬ್ಬರು ಈ ಥರ ಇದ್ದಾರೆ.
ಓಕೆ,
ಎಲ್ಲರ ಲೈಫಲ್ಲೂ ಇರ್ತಾರೆ ಸರ್.
ಕೇರ್ ಮಾಡದೇ ಇರೋರು
ಹಾಂ,
ಹೌದು
ಅವ್ರ ಪಾಡು.
ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ.
ಸರ್, ನಮ್ಮದು ಮನೇಲಿ ಇಲ್ಲ ಅಂದರೆ ಒಂದು ಕುಟುಂಬದಲ್ಲಿರುತ್ತೆ, ಕುಟುಂಬದಲ್ಲಿಲ್ಲ ಅಂದರೆ ಒಂದು ಕಾಲೋನಿಲಾದ್ರೆ ಇದ್ದೇ ಇರುತ್ತೆ.
ಹ್ಞೂ
ಈ ಥರ ಕ್ಯಾರೆಕ್ಟರ್ಗಳು ಎಷ್ಟು ಹಿಂಸೆ ಕೊಡ್ತಾರೆ ಅಂದರೆ ಅಷ್ಟು ಹಿಂಸೆಗಳನ್ನು ಕೊಡ್ತಾ ಇರ್ತಾರೆ ಮನೇಲಿ.
ಅದು ಅವರು ಅದು ತಂದೆ ತಾಯಿಗೆ ಗೊತ್ತದು, ಅನುಭವಿಸೋರಿಗೆ ಗೊತ್ತಿರುತ್ತೆ.
ಹ್ಮ್. ಇದೆಲ್ಲ ಓಕೆ ಸರ್. ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ, ಆ ಸಿನಿಮಾ ಬಗ್ಗೆ ಸೀನ್ ಬಗ್ಗೆ ಹೇಳಲ್ಲ ನಾನು, ಬಟ್ ನನಗದು ಸಿಕ್ಕಾಪಟ್ಟೆ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಏ ಏನು ಟಾಪಿಕ್ ತೊಗೊಂಡಿದ್ದಾರೆ ಈ ಥರ ಅಂತ. ಆ, ಆ ಸೀನ್ ಬಗ್ಗೆ ಹೇಳೋದಾದ್ರೆ, ಅಂದರೆ ನೀವು ರಿಯಲ್ ಲೈಫಲ್ಲಿ ಆ ಥರ ನೋಡಿದ್ರಾ ಏನು ಅಂತ. ಈಗ ಒಂದು ಹುಡುಗಿ ಒಂದು ಸೀನ್ ಬರುತ್ತೆ, ಆ, ದುಡ್ಡು ಹುಡುಗಿ ಅದೆಲ್ಲ, ಅದು ಸ್ಟೋರಿ ಓಪನ್ ಮಾಡಲ್ಲ, ನಿಮ್ಗೆ ಹಿಂಟ್ ಕೊಡ್ತೀನಿ ನಿಮಗೆ ಅಲ್ವಾ?
ಹಾಂ ಹ್ಞೂ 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 ಹೌದು ಹಾಂ ಹೌದು
ಸೊ ದುಡ್ಡು ಹುಡುಗಿ, ಸೊ ಈ ಕಡೆ ಒಂದು ಏನೋ ಒಂದು ಸ್ಟ್ರಗಲ್ ಮಾಡೋದು, ಆ ಒಂದು ಪಾರ್ಟ್ ಇದೆಯಲ್ಲ ಆ ಸಿನಿಮಾಗೆ ಅದು ಬೇರೆ ಥರ ಒಂದು ಚೇಂಜ್ ಓವರ್ ಕೊಡುತ್ತೆ.
ಹೌದು ಅದೇ ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟಿಂದ ನಾರ್ಮಲ್ ಆಗಿ ಕಾಮಿಡಿ ಓಕೆ, ಏನೋ ಇವಾಗ ಬದಲಾಗ್ಬೋದೇನೋ ಅವಾಗ ಬದಲಾಗ್ಬೋದೇನೋ ಅಂತ ಹೋಗ್ತಾ ಇರೋದು ಸಿನಿಮಾ ಹಂಗೆ.
ಹ್ಞೂ
ಬಟ್ ಆ ಪಾಯಿಂಟ್ ಆಫ್ ವ್ಯೂನಲ್ಲಿ ಓ ಈ ಸೀನ್ ನೋಡಿದಾಗ ಬದಲಾಗ್ತಾನೇನೋ ಅಂತ ಫಸ್ಟ್ ಅನ್ಸುತ್ತೆ. ಎರಡನೇ ಸೀನ್ ಬರುತ್ತೆ, ಓ ಈ ಸೀನ್ ನೋಡಿದಾಗ ಇವಾಗ ಬದಲಾಗ್ತಾನೇನೋ.
ಹ್ಞೂ
ಮೂರನೇ ಸೀನ್ ಬರುತ್ತೆ, ಇವಾಗ ಅನ್ನಿಸ್ತಾನೇ ಇರುತ್ತೆ, ಬಟ್ ಅವ್ನು ಬದಲಾಗಲ್ಲ.
ಹ್ಞೂ
ಅಂದ್ರೆ ಅದು ಹೋಗ್ತಾ ಇರುತ್ತಲ್ವಾ, ಆ ಒಂದು ಥಾಟ್ ಇದೆಯಲ್ಲ, ಅದು ತುಂಬಾ ಇಂಪ್ರೆಸಿವ್ ಅನ್ಸುತ್ತೆ.
ಹೌದು.
ಸೊ ಅದು ಹೆಂಗೆ ಅಂತ ಎಲ್ಲಿ ನೋಡಿದ್ರಾ ಈ ತರ ಜನಗಳನ್ನ ಹೇಗೆ ಅಂತ?
ಇಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹುಡುಗಿರಂದ ಮೇಲೆ ಈಗ
ಅಷ್ಟೊಂದು ಇರ್ತಾರ, ನಮಗೂ ನಮ್ಗೆ ನೋಡಿದ್ಮೇಲೆ ಗೊತ್ತಾಗಿದ್ದು ಹಿಂಗೂ ಇರ್ತಾರ ಅಂತ ಅನಿಸ್ತು ನಮ್ಗೆ.
ಹ್ಞೂ ಹ್ಞೂ ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಸರ್, ನಾವು ನೀವು ಆಲ್ ಓವರಾಲ್ ಸಿನಿಮಾ ನೋಡಿರ್ಬೋದು, ಅಂಡರ್ ಕರೆಂಟಲ್ಲಿ ಒಂದು ಸ್ಪಿರಿಚುಯಾಲಿಟಿನ ನಾವು ಹೇಳಿದ್ದೀವಿ.
ಹಾ,
ಓವರಾಲ್ ಕೋರ್ ಮೆಸೇಜು ಹೇಳೋ ವೇದಲ್ಲೇ ಒಂದು ಅಂಡರ್ ಕರೆಂಟಲ್ಲಿ ಒಂದು ಸ್ಪಿರಿಚುಯಾಲಿಟಿ ಹೇಳಿದ್ದೀವಿ. ಆ ಸ್ಪಿರಿಚುಯಾಲಿಟಿ ಹೆಂಗೆ ಹೇಳಿದೆ ಅಂದರೆ, ಒಬ್ಬ ಒಳ್ಳೆಯವನಿಗಾಗಿರ್ಬೋದು, ಒಂದು ಕೆಟ್ಟ ಕೆಟ್ಟವನಿಗಾಗಿರ್ಬೋದು ಕೆಟ್ಟವನಾಗಿರ್ಬೋದು, ಕಾಲ ಅಂತ ಬಂದೇ ಬರುತ್ತೆ. ಪ್ರತಿಯೊಬ್ಬನ ಲೈಫಲ್ಲಿ ಒಂದು ಟೈಮ್ ಅಂತ ಬರುತ್ತೆ. ಈ ಕೆಟ್ಟವ್ರಿಗೆ ನಾವೇನೇ ಕೆಟ್ಟ ಕೆಲಸಗಳು ಮಾಡ್ತಿರ್ಬೋದು, ಈ ದುರಹಂಕಾರ ಆಗಿರ್ಬೋದು, ಸೋಂಬೇರಿತನ ಮಾಡಿರ್ಬೋದು, ಅಥವಾ ಏನೋ ಇನ್ನೊಬ್ರಿಗೇನೋ ಹೊಟ್ಟೆ ಕಿಚ್ಚು ಪಡ್ತಾ ಇರ್ಬೋದು, ಏನೋ ಒಂದು ಮಾಡ್ತಾ ಇದ್ದಾಗ ಹೋದಾಗೆಲ್ಲ ಏನಾಗುತ್ತೆ, ನಮ್ಮನ್ನ ಅಬ್ಸರ್ವ್ ಮಾಡೋಕೆ ಒಂದಿರುತ್ತೆ ಕಾಲ ಅಂತ. ಆ ಕಾಲ ಬಂದು ಬರುತ್ತೆ, ಯಾವ ಟೈಮಲ್ಲಿ ಬರುತ್ತೆ, ಒಂದು ಕರೆಕ್ಟಾಗಿರೋ ಟೈಮಲ್ಲಿ ಬರುತ್ತೆ. ಅದು ಬಂದಾಗ ನಾವು ಎಚ್ಚೆತ್ಕೋಬೇಕು. ಅದು ಯಾವ ಥರ ಬರುತ್ತೆ, ಒಂದು ವಸ್ತುಗಳ ಮೂಲಕ ಬರುತ್ತೆ, ಒಂದು ಘಟನೆಗಳ ಮೂಲಕ ಬರುತ್ತೆ, ಒಂದು ವ್ಯಕ್ತಿಗಳ ಮೂಲಕ ಬರುತ್ತೆ. ಹೌದಾ? ಯಾವ ಥರ ಫಾರ್ ಎಕ್ಸಾಂಪಲ್ ಯಾವ ಥರ ಅಂದರೆ, ಅವ್ನು ಬಂದ್ಬಿಟ್ನಪ್ಪ, ಅವ್ನು ಬರಲೇ ಇದ್ದಿದ್ರೆ ನನಗೆ ಹಿಂಗೆ ಆಗ್ತಿರ್ಲಿಲ್ಲ, ಅವ್ನು ಸಹವಾಸ ಮಾಡಿಬಿಟ್ಟೆ, ಅವ್ನು ಸಹವಾಸ ಮಾಡಿದ್ ನಾನು ಹಿಂಗೆ ಕಳ್ಕೊಂಬಿಟ್ಟೆ ಅಂತ ಹೇಳ್ತಾರೆ. ಅವ್ನು ಬಂದು ನನಗೆ ಎತ್ತುತ್ತಾ, ಅವ್ನು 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 ಬಂದಿದ್ದಕ್ಕೆ ನಾನು ನಾನು ಬದಲಾದೆ ಅಂತ ಹೇಳ್ತಾರೆ. ಅದು ಘಟ್ ವ್ಯಕ್ತಿಗಳ ಮೂಲಕ ಬರುತ್ತೆ. ಘಟನೆಗಳ ಮೂಲಕ ಆ ಒಂದು ಇನ್ಸಿಡೆಂಟ್ ಆಗ್ಬಿಡುತ್ತೆ, ಆ ಇನ್ಸಿಡೆಂಟಿಂದ ನಾನು ಹಿಂಗೆ ಬದಲಾದೆ ಅಂತ ಹೇಳ್ತಾರೆ. ಹೌದಾ? ಇನ್ನೊಂದು ವಸ್ತುಗಳ ಮೂಲಕ ಒಂದು ಪ್ರಾಪರ್ಟಿ ಆಗಿರ್ಬೋದು, ಏನೋ ಅಂತ ತೊಗೊಂಡ್ಬಿಟ್ಟು ನಾನು ಹಿಂಗೆ ಆಗ್ಬಿಟ್ಟೆ, ಅಂತ ತೊಗೊಂಡಿದ್ದಕ್ಕೆ ನನಗೆ ಒಳ್ಳೇದಾಯಿತು, ಈ ಥರ ಬರುತ್ತೆ. ಈ ಇದು ಮೇನಿದೆ ಎಲ್ಲರ ಲೈಫಲ್ಲಿ ಬಂದು ಹೋಗುತ್ತೆ. ಹಾಗಾಗಿ ಈ ಲೈಫ್ ಇವನ್ ಲೈಫಲ್ಲಿ ಹೆಂಗೆ ಬರಬೇಕು, ಈ ಥರ ಎಲ್ಲ ಮೆರಿತಿದ್ದವನಿಗೆ ಯಾವ ಪಾಯಿಂಟಲ್ಲಿ ತರಬೇಕು ಅಂದಾಗ ಆ ಡಿಸ್ಕಷನಲ್ಲಿ ಈ ಪಾಯಿಂಟ್ ಇಟ್ಕೊಂಡು ವರ್ಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ ಥರ ಲಾಸ್ಟ್ ಎಂಡಲ್ಲಿ ಗೊತ್ತಾಗುತ್ತೆ ನಿಮಗೆ ನೋಡಿ.
ಗುಡ್. ಅದು ತುಂಬಾ ಚೆನ್ನಾಗಿ ತಗೊಂಡೋಗಿದ್ದೀರ ಸಿನಿಮಾನ.
ಹ್ಞೂ
ಸರ್, ನೀವು ಅಂದರೆ ಈ ಸಿನಿಮಾಗೆ ಒಂದು ಈ ಕಂಪ್ಲೀಟಾಗಿ ಬಂಡವಾಳ ಹಾಕಿದೆಯಲ್ಲ, ಹೊಸ ಡೈರೆಕ್ಟರು, ಹೊಸ ಟೀಮು.
ಹಾಂ ಸರ್. ಹ್ಞೂ ಹೌದು, ಹ್ಞೂ ಹ್ಞೂ
ಸೊ ಅಲ್ಲಿ ಚಂದನ್ ಅವರು ಒಂದು ಎರಡು ಮೂರು ಸಿನಿಮಾ ಮಾಡಿರ್ಬಹುದು, ಅದಕ್ಕೆ ಮುಂಚೆನೂ ಅವರು ಕಲಾವಿದರು ಇದರಲ್ಲಿ ಬೆಳೆದಿರ್ಬೋದು.
ಹ್ಞೂ ಹ್ಞೂ
ಬಟ್ ಒಂದು ನಂಬಿಕೆ ಅಂದರೆ ಸಿನಿಮಾ ಗೆಲ್ಲಬೇಕು, ಹೊಸಬ್ರು ಸಿನಿಮಾ ನೋಡಬೇಕು ಅಂತ ಒಂದು ಕಾನ್ಫಿಡೆನ್ಸ್ ಬರಬೇಕು.
ಹೌದು. ಹಾಂ ಹೌದು.
ಸೊ ಅದು ಹೆಂಗೆಲ್ಲ ಹೆಂಗೆ ವರ್ಕ್ ಮಾಡಿದ್ರಿ ಅಂತ ನೀವು ನೀವೇನಾದ್ರು ಒಂದು ಸ್ವಲ್ಪ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು, ಈಗ ಸ್ಟೋರಿ ಇಷ್ಟ ಆಯಿತು ಅಂತ ಅಂದರೆ ಸ್ಟೋರಿ ಯಾರು ಬೇಕಾದ್ರೂ ಹೇಳ್ತಾರೆ, ಬಟ್ ಅದನ್ನ ಕಾರ್ಯರೂಪಕ್ಕೆ ತರೋದು ತುಂಬ ಕಷ್ಟ ಡೈರೆಕ್ಟರ್ಸ್.
ಹ್ಞೂ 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 ಹ್ಞೂ
ಇವ್ರ ಮೇಲೆ ನಿಮ್ಗೆ ಯಾವ ಪಾಯಿಂಟ್ ಆಫ್ ನಂಬಿಕೆ ಬಂತು ಅಂತ?
ಸರ್, ಅವ್ರ ಇವ್ರ ಮೇಲೆ ನಂಬಿಕೆ ಬಂದಿದ್ದೆ ಅಂದರೆ ಆ ಕತೆ ನರೇಶನ್ ಕೊಟ್ರಲ್ಲ ನನಗೆ ಸ್ಟಾರ್ಟಿಂಗು, ಅದೇ ನಂಬಿಕೆ ಬಂದ್ಬಿಡುತ್ತೆ ಹೇಳ್ಬೇಕು ಅಂದರೆ.
ಹ್ಞೂ ಓಕೆ, ಅಲ್ಲೇ ನಮ್ಮ
ಹ್ಞೂ ಅಲ್ಲೇ ಹಂಡ್ರೆಡ್ ಪರ್ಸೆಂಟು ನಾನು ನನಗೆ ಇವ್ರು ನರೇಶನ್ ಕೊಟ್ಟಿದ್ದು ಎಲ್ಲಿ ಗೊತ್ತಾ ಸರ್? ಮಾಲೂರಿಗೆ ಬಂದಿದ್ರು ಒಂದು ಸತಿ ನಮ್ಮೂರಿಗೆ ಬಂದಾಗ ಕಾರಲ್ಲಿ ಮೀಟ್ ಆಗಿದ್ದು ನಾನು ಇವ್ರನ್ನ.
ಹ್ಞೂ
First of all first time meet ಆಗಿತ್ತು. ಆಗ ನರೇಶನ್ ಕೊಟ್ಟರು, ತುಂಬ ಎಮೋಷ್ನಲ್ ಆಗಿಬಿಟ್ಟೆ. ಅಲ್ಲೇ ಹೇಳೋ ಬಂದ್ಬಿಡ್ತು ಕತೆ ಕೇಳಿ ನನಗೆ, ಗಾಡ್ ಪ್ರಾಮಿಸ್ ಹೇಳ್ತೀನಿ. ಆವತ್ತು ಇಂಪ್ರೆಸ್ ಆಗಿ ಆಮೇಲೆ ಮತ್ತೆ ಸ್ಕ್ರಿಪ್ಟು ಸ್ಕ್ರಿಪ್ಟ್ ಮಾಡಿದ್ರು, ಡೈಲಾಗ್ಸ್ ಎಲ್ಲ ಮಾಡಿದ್ರು. ಅದಕ್ಕಿನ್ನೂ ಡಬಲ್ಲು ಇದಾಗ್ಬಿಡ್ತು, ಇಂಪ್ರೆಸ್ ಆಗ್ಬಿಟ್ಟು. ಆ ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟು ಆಗುತ್ತೆ, ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ಮೇಲೆ ಮಾಡೋದೆ ಸರ್.
ಡೈಲಾಗ್ ರೈಟ್ರು ಸಹ ನೀವೇನಾ ಸರ್ ಕಂಪ್ಲೀಟ್?
ಇಲ್ಲ ಇಲ್ಲ ಇಲ್ಲ, ನಮ್ಮ ಇಬ್ಬರು ಇದ್ದಾರೆ ನಮ್ಮ ಫ್ರೆಂಡ್ಸೇ, ಕಾಂತರಾಜು ಅಂತ, ವಿಜಯ್ ಪುತ್ತೂರು ಅಂತ ಇಬ್ಬರು ಮಾಡಿದ್ದಾರೆ ಡೈಲಾಗ್ಸ್.
ಓಕೆ ಓಕೆ. ಆ್ಯಂಡ್ ಈ ಕ್ಯಾರೆಕ್ಟರ್ಗಳನ್ನ ಹೆಂಗೆ ಡಿವೈಡ್ ಮಾಡ್ಕೊಂಡೆ ಅಂತ, ಈಗ Chethan durga ಅವ್ರ ಕ್ಯಾರೆಕ್ಟ್ರು, ಡಿಂಗ್ರಿ ಅವ್ರ ಕ್ಯಾರೆಕ್ಟರ್ಗಳು ಅದು ತುಂಬ ಆಪ್ಟ್, ಅಂದರೆ ಚೆನ್ನಾಗಿದೆ, ಅವು ಅವರೇ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ ಅಂತ ನನಗೆ.
ಹ್ಞೂ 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 ಹೌದು. ಹ್ಞೂ
ಅದೆಲ್ಲ ಹಿಂಗೆ ಹೀರೋಯಿನ್ ಪಾತ್ರ ಆಗಿರ್ಬೋದು, ತುಂಬ ಇಂಪ್ಯಾಕ್ಟ್ ಚೆನ್ನಾಗಿದೆ ಅದು ಪೇರು ಅದೆಲ್ಲ ತುಂಬ ಇಷ್ಟ ಆಗುತ್ತೆ ನೋಡೋರಿಗೆ.
ಹೌದು. ಹ್ಞೂ
ಅದೆಲ್ಲ ಹೆಂಗೆ ನೀವು ಮಾಡ್ಕೊಂಡ್ರಿ?
ನಾವು ಫಸ್ಟು ಹೀರೋ ಕ್ಯಾರೆಕ್ಟ್ರಿಗೆ ಫಸ್ಟ್ ಸ್ಕ್ರಿಪ್ಟೆಲ್ಲ ಮಾಡೋದಲ್ಲ, ಫಸ್ಟ್ ಇದೇ ಕ್ಯಾರೆಕ್ಟ್ರ್ ಹಿಂಗೆ ಮಾತಾಡಬೇಕು, ಹಿಂಗೆ ಕೂತ್ಕೋಬೇಕು, ಹಿಂಗೆ ನಿಂತ್ಕೋಬೇಕು, ಇದೇ ಡೈಲಾಗ್ನ ಇದೇ ಫ್ಲೋಲ್ಲಿ ಇರಬೇಕು ಅಂತ ನಾವು ಕರೆಕ್ಟ್ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ.
ಹ್ಞೂ
ಅಂದರೆ ಕತೆ ಬರೆಯುವಾಗ, ಡೈಲಾಗ್ಸ್ ಮಾಡುವಾಗ, ಡೈಲಾಗ್ ರೀಡಿಂಗ್ ಕೊಡಬೇಕಾದಾಗ ಡೈಲಾಗ್ ರೈಟ್ರುಗಳು ಓ ಇದೇ ಇದೆ ಈ ಥರ ಹಿಂಗೆ ಫಿಕ್ಸ್ ಆಗಿದ್ವಿ. ಫಿಕ್ಸ್ ಆದಾಗ ಅದೇ ಹೀರೋ ಕ್ಯಾರೆಕ್ಟರ್ ನಾವೆಲ್ಲ ಸರ್ಚ್ ಮಾಡ್ತಾಯಿದ್ವಿ. ಸರ್ಚ್ ಮಾಡಬೇಕಾದಾಗ ಓಕೆ ಒಂದಿಷ್ಟು ಜನಕ್ಕೆ ನಾವು ಇದಾಗಲಿಲ್ಲ, ಒಂದಿಷ್ಟು ಜನ ನಮಗೆ ಒಂದಿಷ್ಟು ಹೀರೋಗಳು ನಮ್ಗೆ ಇದಾಗಲಿಲ್ಲ. ಕೊನೆ ಹಿಂಗೆ ಸರ್ಚ್ ಮಾಡ್ಬೇಕಾದಾಗ ಒಬ್ಬರು ಕೋರ್ಡಿನೇಟ್ರ್ ಬಂದರು, ಕಾಸ್ಟಿಂಗ್ ಡೈರೆಕ್ಟ್ರ್ ಬಂದು ನಿಮ್ಮ ಅವರು ಏನೋ ಪ್ರೊಫೈಲ್ಗಳನ್ನು ತೋರಿಸಿದ್ರು, ಬಟ್ ನನಗೆ ಅದು ಪ್ರೊಫೈಲ್ಗಳು ನಮಗೆ ಇಷ್ಟ ಆಗಲಿಲ್ಲ. ಸರ್ ನಿಮ್ಮ ಮೈಂಡಲ್ಲಿ ಯಾವ್ದು ಯಾರು ಇದ್ದರೆ ಹೇಳಿ ಅಂತಂದರು. ಹೇಳಿ ಅಂತಂದಾಗ ನಾನು ಇವ್ರದ್ದು ಸಿದ್ಲಿಂಗು ಸಿನಿಮಾ ನೋಡಿದೆ, ಆ ಕಣ್ಣುಗಳು ಇವ್ರದ್ದು ಪರ್ಫಾರ್ಮೆನ್ಸು ಓಕೆ ಹುಡುಗರ ಹತ್ರ ಏನೇ ಇದೆ ಮಾಡಿಸ್ಬೋದು ಅಂದಾಗ ನಾನು, ಬಟ್ ಇವ್ರ ತಾಯಿಯವರು ಹೆಸರು ಆ್ಯಕ್ಟ್ ಮಾಡಿದಾರಂತ ಗೊತ್ತು, ಬಟ್ ಹೆಸರು ಗೊತ್ತು, ಬಟ್ ನಂಬರು ನನಗೆ ಸಿಕ್ಕಿರಲಿಲ್ಲ. ಸರ್ ಈ ಥರ ಒಬ್ಬ ಹುಡುಗ ಅವನೇ ಸಿದ್ಲಿಂಗಲ್ಲಿ ನೋಡಿ ಅಪ್ರೋಚ್ ಮಾಡಿ ಅಂದಾಗ ಅವರು ತಾಯಿಗೆ ಫೋನ್ ಮಾಡಿ ತಾಯಿಯಿಂದ ನಂಬರ್ ತೊಗೊಂಡು ಮಾಡಿ ನಾವು ಕರೆದ್ವಿ. ಕರೆದ ತಕ್ಷಣ ಫಸ್ಟ್ ಹೇಳಿದ್ವಿ, ಫಸ್ಟ್ ಕತೆ ಕೇಳಿ, ಕತೆ ಇಷ್ಟ ಆತಂದರೆ ನೆಕ್ಸ್ಟ್ ಒಂದು ಸ್ಕ್ರೀನ್ ಟೆಸ್ಟ್ ಇರ್ತೈತಿ. ಆ ಸ್ಕ್ರೀನ್ ಟೆಸ್ಟಲ್ಲಿ ಓಕೆ ನನಗೆ ಹೇಳಿದ್ದನ್ನು ಇವ್ರು ಕೇಳ್ತಾರೆ ಮಾಡ್ತಾರೆ, ನಾನು ಇವ್ರ ಕಡೆಯಿಂದ ತೆಗೆಸ್ಕೋಬೇಕು ಅಂತ ನನ್ನ ಕಾನ್ಫಿಡೆನ್ಸ್ ಬಂದಮೇಲೆ ನೆಕ್ಸ್ಟು ಮೂವ್ ಆಗೋಣ. ಅದಾದಮೇಲೆ ರಿಹರ್ಸಲ್ಲಿರುತ್ತೆ ಒಂದು thirty thirty five days rehearsal ಇರುತ್ತೆ. ಇದಕ್ಕೆಲ್ಲ ಓಕೆ ಅಂದರೆ ಮೂವ್ ಆಗೋಣ ಆಯ್ತು ಅಂತ ಕತೆ ಕೇಳಿದೆ. ಕತೆ ಕೇಳಿದ ತಕ್ಷಣ ಫುಲ್ ಇಷ್ಟ ಆಗೋಯ್ತು. ಸರಿ ಒಂದು ಡೇಟ್ ಕೊಟ್ಬಿಟ್ಟು ಇಲ್ಲ ಇದನ್ನು ಮಾಡೋಣ, ಸ್ಕ್ರೀನ್ ಟೆಸ್ಟ್ ಸ್ಕ್ರೀನ್ ಟೆಸ್ಟ್ ಮಾಡಿಸಿದ್ವಿ. ಸ್ಕ್ರೀನ್ ಟೆಸ್ಟಲ್ಲಿ ಓಕೆ ನಮ್ಮ ಹ್ಯಾಂಡ್ಲ್ ಮಾಡ್ಬೋದು, ನಾವು ಏನು ಹೇಳ್ತೀವಿ ಇವ್ರ ಕಡೆಯಿಂದ ನಾವು ತೆಗೆಸ್ಕೋಬೋದು ನಮ್ಮ ಕತೆಗೆ ಅಂತ ಅದಾಯ್ತು. ಅದಾದಮೇಲೆ ರಿಹರ್ಸಲ್ ಎಲ್ಲ ಮಾಡಿದ್ವಿ. ರಿಹರ್ಸಲ್ ಮಾಡ್ತಾ ಮಾಡ್ತಾ ಎಲ್ಲ ಓಕೆ ಪರ್ಫೆಕ್ಟ್ ಆಯಿತು ಹೀರೋ ಕ್ಯಾರೆಕ್ಟರ್. ಅದಾದಮೇಲೆ ನಾವು ಚೇತನ್ ಕ್ಯಾರೆಕ್ಟರ್ ಇದೆಯಲ್ಲ, ಹರಿ ಕ್ಯಾರೆಕ್ಟ್ರ್, ಅವ್ರ ಕ್ಯಾರೆಕ್ಟ್ರಿಗೆ ಸರ್ಚ್ ಮಾಡ್ತಾಯಿದ್ವಿ. ಒಂದಿಷ್ಟು ಜನ ಬಂದರು ಹೋದರು, ಬಟ್ ರಿಹರ್ಸಲ್ಗಳಿಗೆ ಎಲ್ಲ ಬರ್ತಿರಲಿಲ್ಲ. ನಮ್ಗೇನು ಇದೆ ಅಲ್ಲ ಇಲ್ಲೇ ಕರೆಕ್ಟಾಗಿ ನನಗೆ ಏನು ಬೇಕು ಏನು ಅಂತ ಇಲ್ಲಿ ಫೀಲ್ಡ್ ಮಾಡಿ ಸ್ಪಾಟಿಗೆ ಹೋದಾಗ ಈಸಿಯಾಗಿ ನಾವು ತೊಗೋಬೋದು. ಅಲ್ಲಿ ಹೋಗಿ ಡಿಸ್ಕಷನ್ ಮಾಡೋದು ನಮ್ಗೆ ಇಷ್ಟ ಇರಲಿಲ್ಲ, ಅಲ್ಲಿ ಟೈಮ್ ಕಿಲ್ಲು. ಆಮೇಲೆ ನಾನೊಂದು ಹೇಳೋದು ಅವರೊಂದು ಇದು ಮಾಡೋದು ಬೇಡ, ಇಲ್ಲಿ ಪಕ್ಕ ಇಲ್ಲೇ ಅವ್ರಿಗೆ ತಲೆಗೆ ತುಂಬೋದ ಅಂತ. ಸರಿ ಹಿಂಗಿದ್ದಾಗ ಇದೇ ಸೇ ಚಂದನ್ ಸರೇ ಚಂದನ್ ಅವರೇ ಹೇಳಿದರು, ಇಲ್ಲ ಈ ಥರ ಚೇತು ಅವರೇ ನೋಡಿ ಅಂತ. ಸರಿ ಅಂತ ಆಲ್ರೆಡಿ ಹಾಸ್ಟೆಲ್ ಹುಡುಗರು ಅವರೆಲ್ಲ ನೋಡೋದಲ್ಲ, ಸರಿ ಆಯ್ತು ಕರೆಸಿ, ಒಂದು ಕಾಂಟ್ರಾಸ್ಟ್ ಆಗಿರುತ್ತೆ, ಇಲ್ಲೇ ಕಾಮಿಡಿ ಕ್ಯಾರೆಕ್ಟ್ರ್, ಇಲ್ಲೊಂದು ಸ್ವಲ್ಪ ಸೀರಿಯಸ್ ಕ್ಯಾರೆಕ್ಟ್ರ್, ಅದು ನನಗೊಂದು ಸ್ವಲ್ಪ ವರ್ಕೌಟ್ ಆಗ್ಬೋದು ಇದು. ಯಾಕಂದರೆ ಇಲ್ಲಿವರೆಗೂ ಇದು ನೋಡಿದರೆ ಕಾಮಿಡಿ, ಇದೊಂದು ಸ್ವಲ್ಪ ಸೀರಿಯಸ್ ಕ್ಯಾರೆಕ್ಟ್ರ್ ವರ್ಕೌಟ್ ಆಗುತ್ತೆ ಅಂತ ಕರೆದ್ರು. ಅವ್ರ ಕತೆ ಹೇಳಿದೆ, ಅವ್ರ ಕತೆ ಫುಲ್ ಇಷ್ಟ ಆಗೋಯ್ತು. ಸರ್ ನಾನು ಮಾಡ್ತೀನಿ ಸರ್, ಮಾಡ್ತೀರಿ ಅಂತ. ಸರಿ ಸರ್ ಈ ಥರ ಸ್ಕ್ರೀನ್ ಟೆಸ್ಟ್ ಮಾಡ್ತೀನಿ ಸರ್ ಅಂತ. ಓಕೆ ಸರ್, ಅವ್ರಿಗೆ ಸ್ಕ್ರೀನ್ ಟೆಸ್ಟ್ ಮಾಡಿ ಅವ್ರಿಗೂ ರಿಹರ್ಸಲ್ ಮಾಡಿ ಅದು ಓಕೆ. ನೆಕ್ಸ್ಟ್ ಇವ್ರದ್ದು Dingri naresh ಅವ್ರದ್ದು, ಆ್ಯಕ್ಚುಲಿ Dingri naresh ಅವ್ರದ್ದು ಒಂದು ಕ್ಯಾರೆಕ್ಟರ್ ಕರೆದಿದ್ವಿ, ಯಾವುದು ಮೆಜೆಸ್ಟಿಕಲ್ ಒಂದು ಸೀನ್ ಬರುತ್ತೆ, ಆ ಕ್ಯಾರೆಕ್ಟರ್ ಕರೆದಿದ್ವಿ. ಆ ಕ್ಯಾರೆಕ್ಟರ್ ಕರೆದಾಗ ಅದನ್ನು ನಮ್ಮ ಅಸೋಸಿಯೇಟು ಇದು ಮಾಡಿದರು, ಏನು ಸ್ಕ್ರೀನ್ ಟೆಸ್ಟ್ ಮಾಡಿದರು. ನಾನು ಆಚೆ ಹೋಗಿದ್ದೆ. ಸರಿ ಬಂದಾಗ ಅದು ಫುಟೇಜ್ ನೋಡಿದಾಗ ಹೌದಲ್ಲೋ ಇದನ್ನೇ ಸಗಣಿ ಕ್ಯಾರೆಕ್ಟ್ರಿಗೆ ಮಾಡಿಸಿದ್ರೆ ಹೆಂಗಿರುತ್ತೆ ಅಂತ ಮತ್ತೆ ಅವತ್ತೇ ಕರೆದ್ಬಿಟ್ಟು ಹೆಂಗೆ ಹಿಂಗಿರುತ್ತೆ ಕ್ಯಾರೆಕ್ಟರ್ ಈ ಥರ ಮಾಡಿ ಅಂತ ಮತ್ತೆ ಅಲ್ಲೊಂದು ಸ್ಕ್ರೀನ್ ಟೆಸ್ಟ್ ಮಾಡಿ ಅವ್ರದ್ದು ಓಕೆ ಆಯಿತು. ಹಿಂಗೆ ಒಂದೊಂದೇ ಒಂದೊಂದು ಕ್ಯಾರೆಕ್ಟರ್ ಸ್ಕ್ರೀನ್ ಟೆಸ್ಟ್ ಮಾಡಿ ರಿಹರ್ಸಲ್ ಮಾಡಿಸಿ ಮಾಡಿರೋದು. ಅದಕ್ಕೆ ಅಷ್ಟು ಪರ್ಫೆಕ್ಟಾಗಿ ಕೂತಿರೋದು ಎಲ್ಲ ಕ್ಯಾರೆಕ್ಟರ್ಗಳು. ತಾತ ಅವ್ರನ್ನ ಕರೆಸಿ ತಾತ ಅವ್ರಿಗೂ ಗೆಟಪ್ ಹಾಕಿಸಿ ಅವ್ರಿಗೂ ಸ್ಕ್ರೀನ್ ಟೆಸ್ಟ್ ಮಾಡಿ ಮತ್ತು ರಿಹರ್ಸಲ್ ಮಾಡಿಸಿ ಮಾಡಿಸಿ ಆಮೇಲೆ ಶೂಟ್ಗೆ ಹೋಗಿರೋದು.
ಹ್ಞೂ ಹಾಂ ಓಕೆ. ಹೌದು, ಅವ್ರದ್ದು ತುಂಬ ಇಂಪ್ಯಾಕ್ಟ್ಫುಲ್ ಪಾತ್ರ.
ಹ್ಞೂ ಅವರು ತುಂಬ ಡೆಡಿಕೇಟ್, ಎಲ್ಲರೂ ಡೆಡಿಕೇಟ್. ಆಮೇಲೆ ತಾಯಿ ಕ್ಯಾರೆಕ್ಟ್ರು ತಾಯಿ ಕ್ಯಾರೆಕ್ಟ್ರು ಇಲ್ಲ ಸರ್ ನಾನು ಒಂದು ತಿಂಗಳು ಹಿಂಗೆ ಯು ಎಸ್ ತಾಯಿ ಕ್ಯಾರೆಕ್ಟ್ರು ಅಷ್ಟೇ. ಅವರು ಒಂದು ಫೋನ್ ಮಾಡಿದ್ದೆ, ಮೇಡಮ್ ಅವರು ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ವಿ, ಒಂದು ಸರಿ ಅಪ್ರೋಚ್ ಮಾಡ್ಬೇಕಾಯ್ತು ಒಂದು ಕ್ಯಾರೆಕ್ಟರ್. ಸರಿ ಆಯಿತು ಬನ್ನಿ ಅಂತ ಶೂಟಿಂಗ್ ಸ್ಪಾಟಿಗೆ ಕರೆದು ಶೂಟಿಂಗ್ ಸ್ಪಾಟಲ್ಲಿ ಅವ್ರಿಗೆ ಅವ್ರ ಕ್ಯಾರೆಕ್ಟರ್ ಎಲ್ಲ ಪೂರ್ತಿ ಕತೆ ಹೇಳಿದ್ದೆ.
ಹ್ಞೂ
ಪಾಪ ಅಷ್ಟು ಪೇಷನ್ಸಿಂದ ಕತೆ ಕೇಳಿದ್ರು. ಕತೆ ಕೇಳಿದ ತಕ್ಷಣ ಇಲ್ಲ ಸರ್ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಅವ್ರದ್ದು ಅರ್ಜೆಂಟ್ ಯು ಎಸ್ಗೆ ಹೋಗೋ ಯು ಎಸ್ಸಿಗೆ ಹೋಗೋ ಥರ ಬಂತು. ಇಲ್ಲ ಸರ್ ನಾನು ಒಂದು ತಿಂಗಳು ಯು ಎಸ್ಗೆ ಹೋಗ್ತಿದ್ದೀನಿ, ನೀವು ಬೇರೆ ಇಟ್ಕೊಂಡು ಮಾಡಿ, ಬೇರೆ ಕ್ಯಾರೆಕ್ಟರ್ನ ಬೇರೆ ಆರ್ಟಿಸ್ಟ್ನ ಇಟ್ಕೊಂಡು ಮಾಡಬೇಕಾದ್ರೆ ಅಂತ. ಇಲ್ಲ ಮೇಡಮ್ ನೀವು ಆಯಿತು ಒಂದು ತಿಂಗಳು ಲೇಟಾಗಿ ನಾನು ಮಾಡಿ ನಿಮ್ಮ ಪೋರ್ಷನ್ ಮಾಡ್ಕೋತೀನಿ, ನೀವೇ ಬೇಕು ಈ ಕ್ಯಾರೆಕ್ಟ್ರಿಗೆ ಅಂತಂದಮೇಲೆ ಆಯಿತು ಸರ್ ಅಂತ ಅವ್ರು ಬಂದಮೇಲೆ ಮತ್ತೆ ಅವ್ರಿಗೆಲ್ಲ ಗೆಟಪ್ ಹಾಕಿಸಿ ಸ್ಟಾರ್ಟ್ ಮಾಡಿರೋದು.
ಹಾಂ ಓಕೆ. ಹಾಂ ಸೊ ಅಂದ್ರೆ ಅಷ್ಟು ಪರ್ಫೆಕ್ಟಾಗಿ ನೀವು ಡೆಡಿಕೇಶನ್ ಮಾಡಿರೋದಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಸೊ ನಿಮಗೆ ಎಲ್ಲ ಪಾತ್ರಗಳು ಓಕೆ ಅನ್ನಿಸ್ತಾ ನಿಮಗೆ?
ಹ್ಞೂ ಅಷ್ಟೇ
ಈ ಥರ ಸೆಲೆಕ್ಟ್ ಮಾಡಿದಾಗ ನಿಮ್ಮ ಮೈಂಡಲ್ಲಿ ಏನಾದ್ರು ಇತ್ತಾ, ಈ ಥರ ಮಾಡಿಸ್ಬೇಕು, ಈ ಥರ ಹೀರೋಗೆ ಏನಾದ್ರು ಯಾರು ಮಾಡಿಸ್ಬೇಕು ಏನಾದ್ರು ಆ ಥರ ಇತ್ತಾ ಏನಾದ್ರು?
ಹ್ಞೂ ಸರ್, ಕತೆ ಮಾಡಿದವ್ರಿಗೆ ಗೊತ್ತಿರ್ತೈತೆ ಯಾರು ನಕ್ಕೊಂಡ್ರೆ ಆ ಪಾತ್ರಕ್ಕೆ ನ್ಯಾಯ ಸಿಗುತ್ತೆ ಸಿಗಲ್ವೋ ಅನ್ನೋದು.
ಹ್ಞೂ. ಓಕೆ, ಎಲ್ಲ ಅವ್ರಿಗೆ ಬಿಟ್ಬಿಟ್ಟಿದ್ರು ಪಾತ್ರ.
ಅವ್ರ ಮೇಲೆ ಎಲ್ಲ ಡಿಪೆಂಡಬಲ್ ಆಗಿದ್ದಿತ್ತು. ಹೌದು ಸರ್, ಹೌದು. ಬಟ್ ಇನ್ನೊಂದೇನೆಂದರೆ ಕತೆ ಇವರು, ನಾನು ಈ ಕತೆನ ಆಯ್ಕೆ ಮಾಡ್ಕೊಳ್ಬೇಕಂದ್ರೂ ಸುಮಾರು ಒಂದು ಮೂವತ್ತು ಜನಕ್ಕೆ ಕತೆ ಹೇಳ್ಸಿರ್ತೀನಿ ಇವ್ರನ್ನ ಕರೆಸಿ.
ಪೂರ್ತಿ.
ನಾನು ನಮ್ಮ ಫ್ರೆಂಡ್ ಸರ್ಕಲ್ಗಾಗಿರ್ಬೋದು, ನಮ್ಮ ಮಾಲೂರಿಗೆ ಕರೆಸಿ ನನ್ನ ಫ್ರೆಂಡಿಗೆಲ್ಲ ಹೇಳ್ಸಿದ್ದೀನಿ.
ಹಾಂ ಹಾಂ ಹಾಂ. ಓಕೆ.
ಬಟ್ ಯಾಕಂದರೆ ಹೆಂಗೆ ಜನ ರಿಯಾಕ್ಟ್ ಆಗ್ತಾರೆ ಈ ಕತೆಗೆ ಅಂತ. ಬಟ್ ಹೇಳಿದವರೆಲ್ಲನೂ ಒಂದು ಮೂವತ್ತು ಮೂವತ್ತೈದು ಜನ ಕೇಳಿಸಿರ್ತೀನಿ. ಹೇಳಿದವರೆಲ್ಲನೂ ಅಲ್ಟಿಮೇಟಾಗಿ ರಿವ್ಯೂ ಕೊಟ್ಟರು ಅಲ್ಲೇ, ಆಗಲೇ ಕತೆ ಕೇಳಬೇಕಾದ್ರೇ.
ಹ್ಞೂ ಹ್ಞೂ.
ಆಮೇಲೆ ಈ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡಿತ್ತು, ಮುಗಿಸಿದ್ದು.
ಸೂಪರ್ ಸರ್. ಇನ್ನು ಎರಡು ಅಂದರೆ ಈಗ ಕಾಲೇಜಲ್ಲಿ ಒಂದು ಸ್ಟೂಡೆಂಟ್ಸ್ ಒಂದು ಪ್ರೀಮಿಯರ್ ಮಾಡಿದ್ರೆ, ಆಮೇಲೆ ಮದರ್ಸ್ಗೆ ಒಂದು ಪ್ರೀಮಿಯರ್ ಮಾಡಿದ್ರೆ, ಸೊ ಹೆಂಗೆ ರಿಯಾಕ್ಷನ್ಸ್ ಎಲ್ಲ ಹೆಂಗಿತ್ತು, ಏನಂದ್ರು ಅವರೆಲ್ಲ?
ಹೌದೌದು ಹೌದು. ಹ್ಞೂ ಪ್ರೀಮಿಯರ್ ಶೋ ಮಾಡಿದ್ದು, ಹೌದು. ಇಲ್ಲ ಸರ್, ತುಂಬ ಅದ್ಭುತವಾಗಿ ಬಂತು. ಕಾಲೇಜ್ದು ಆಯಿತು, ಮದರ್ ಶೋದು ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಬಂತು. ಆ ಕಾಲೇಜ್ ಶೋಸ್ ಮಾಡೋದು ಮೇನ್ ರೀಸನ್ ಅಂದರೆ, ಈಗ ಪ್ರತಿ ವಾರವೂ ಸಿನಿಮಾಗಳು ಬರ್ತಾ ಇರ್ತವೆ, ಅಷ್ಟೇ ಎಂಗೇಜಿಂಗ್ ಆಗಿದೆ ಥಿಯೇಟ್ರುಗಳಾಯಿತು, ಸಿನಿಮಾಗಳು ಬರ್ತಾ ಇರ್ತವೆ. ಈಗ ಒಂದು ಸಿನಿಮಾ ಬಂದು ಇನ್ನೇನು ಮೌತ್ ಟಾಕ್ ಆಗೋ ಅಷ್ಟೊತ್ತಿಗೆ ಇನ್ನೊಂದು ಸಿನಿಮಾ ರೆಡಿ ಇರುತ್ತೆ. ಅದು ನಮ್ಮದು ಪ್ರಾಬ್ಲಮ್ ಅಲ್ಲ, ಯಾರ್ದು ಪ್ರಾಬ್ಲಮ್ ಅಲ್ಲ, ಅದು ನಡೀತಿರೋದೇ ಹಂಗೆ ನಡೀತಿದೆ, ಎಲ್ಲರಿಗೂ ಸ್ಪೇಸ್ ಬೇಕು. ಹಂಗಿದ್ದಾಗ ನನ್ನ ಸಿನಿಮಾ ಬಂದು ಮೌತ್ ಟಾಕ್ ಆಗಿ ಅಲ್ಲಿಂದ ಜನ ಥಿಯೇಟ್ರಿಗೆ ಬರೋ ಅಷ್ಟೊತ್ತಿಗೆ ನನ್ನ ಸಿನಿಮಾ ಥಿಯೇಟ್ರಲ್ಲೇ ಇರಲ್ಲ ಅಲ್ವಾ?
ಹೌದು.
ಅದಕ್ಕೆ ನಾನೇನು ನಾನೇನು ಮಾಡಿದೆ, ನಾವು ನಮ್ಮ ನಮ್ಮ ಟೀಮೆಲ್ಲ ಏನು ಮಾಡಿದ್ವಿ, ಓಕೆ ಫಸ್ಟಿಗೆ ಮೌತ್ ಪಬ್ ಮೌತ್ ಪಬ್ಲಿಸಿಟಿ ಮಾಡೋಣ, ಮೌತ್ ಟಾಕೆ ಎತ್ಬಿಡೋಣ ಅಂದ್ರೆ ಕಾಲೇಜನ್ನು ನಾವು ಆಯ್ಕೆ ಮಾಡ್ಕೊಂಡು ಕಾಲೇಜಿಂದ ಕಾಲೇಜಿಂದ ಅವ್ರವ್ರು ಸ್ಪ್ರೆಡ್ ಮಾಡ್ತಾರೆ. ಹೆಂಗಾದ್ರೆ ಸಿನಿಮಾ ಕ ಚೆನ್ನಾಗಿದೆ, ಆ ಕಾನ್ಫಿಡೆಂಟ್ ನಮಗೆ, ಸಿನಿಮಾ ಚೆನ್ನಾಗಿದೆ, ಸಿ ಒಳ್ಳೆ ರಿಪೋರ್ಟ್ ಬರುತ್ತೆ ಅಂತ ಅದು ಮಾಡಿದ್ವಿ.
ಹ್ಞೂ
ಕಾಲೇಜ್ ಶೋ ಮಾಡಿದ್ವಿ, ಕಾಲೇಜ್ ಶೋಯಿಂದ ಒಳ್ಳೆ ರಿಪೋರ್ಟ್ ಬಂತು, ಹಂಗೆ ಸ್ಪ್ರೆಡ್ ಆಗ್ತಿದೆ ಅದು.
ಹ್ಞೂ ಓಕೆ. ಇನ್ನು ನೆಕ್ಸ್ಟ್ ಏನಾದ್ರು ಶೋ ಮಾಡೋದು ಏನಾದ್ರು ಇನ್ನೂ ಎರಡು ಶೋಗಳು ಯಾವ ಯಾರು?
ಹಾಂ, ಒಂದೊಂದು ಇನ್ನೊಂದು ಎರಡು ಕಾಲೇಜ್ ಇದ್ದಾವೆ. ಇಲ್ಲ, ನಾನು ಮಾತುಕತೆ ನಡೀತದೆ, ಪ್ರಿನ್ಸಿಪಲಿಂದ ಇದು ಮಾಡ್ತೇವೆ.
ಓ ಓಕೆ. ಇನ್ನು ಅಲ್ಲಿ ಬಂದು ಮದರ್ಸ್ ಮಾಡಿದ್ರಲ್ಲ, ಅಲ್ಲಿ ಹೆಂಗಿತ್ತು ರೆಸ್ಪಾನ್ಸು?
ಅದು ತುಂಬ ಚೆನ್ನಾಗಿತ್ತು. ಅಂದರೆ ಫುಲ್ ಅತ್ತೆ ಬಿಟ್ಟರು ಪ್ರತಿಯೊಂದು ಮನೆಯಲ್ಲಿ, ನಮ್ಮ ಮನೇಲಿ ಈ ಥರ ಒಂದು ಕ್ಯಾರೆಕ್ಟರ್ ಐತಪ್ಪ, ನನ್ನ ಮಗನೇ ನೆನಪಾಗ್ಬಿಟ್ಟ ಅಂತ ತುಂಬ ಚೆನ್ನಾಗಿ ಅದ್ಭುತವಾದ ರೆಸ್ಪಾನ್ಸ್ ಬಂತು.
ಓಕೆ.
ಫು ಆಲ್ಮೋಸ್ಟ್ ನಾವೆಲ್ಲ ಕರೆದಿದ್ದು ತಾಯಂದಿರ ಶೋನ, ನಮ್ಗೆ ಗೊತ್ತೇ ಇಲ್ಲ ಅವ್ರು ಯಾರು ಎತ್ತ ಅಂತ.
ಹಾಂ.
ಸುಮ್ಮನೆ ನಮ್ಮ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೆ ಇದು ಈ ಥರ ತಾಯಂದಿರ ಶೋ ಮಾಡ್ತೀವಿ ಕರೆಸಿ ಅಂತಂದು.
ಹ್ಞೂ.
ಅವರಲ್ಲಿ ಬಿ ಬಿ ಎಂ ಪಿ ಒಂದಿಷ್ಟು ಜನ, ಆಮೇಲೆ ತರಕಾರಿ ಅಲ್ಲಿ ಕೆಲಸ ತರಕಾರಿ ಮಾರೋರು ಒಂದಿಷ್ಟು ಜನ, ಆಮೇಲೆ ಅಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವ್ರವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಷ್ಟು ಜನ ಕರೆಸ್ಬಿಟ್ಟು ಒಂದು ಶೋ ಮಾಡಿದ್ವಿ.
ಓಕೆ. ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ ಸರ್ ಇದೆಲ್ಲ ರಿಪೋರ್ಟ್ಸ್ ಎಲ್ಲ ನೋಡಿ?
ಸರ್ ಹಂಡ್ರೆಡ್ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟು. ನನಗೀಗಲೂ ಒಂದು ನಂಬಿಕೆ ಏನಂದರೆ, ಒಂದು ಇನ್ನೂರು ಜನ ಆಗಲಿ, ಮುನ್ನೂರು ಜನ ಆಗಲಿ, ಸಾವಿರ ಜನ ಆಗಲಿ ನಮ್ಮ ಸಿನಿಮಾನ ನೋಡಿದಾರಂದರೆ ಆ ಸಾವಿರ ಜನಕ್ಕೂ ಇಷ್ಟ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಒಬ್ಬನೂ ಒಬ್ಬರು ಈಗ ಇದು ಮಾಡೋಕ್ಕಾಗಲ್ಲ ಅಷ್ಟೇ.
ಸರ್, ಈಗ ಕಾಲೇಜಲ್ಲಿ ನಾವು ಪ್ರೀಮಿಯರ್ ಶೋ ಮಾಡಿದ್ವಿ, ಬಟ್ಟು ಕಾಲೇಜಲ್ಲೂ ಕೂಡ ಅಷ್ಟೇ ಸಖತ್ತಾಗಿ ರೆಸ್ಪಾನ್ಸ್ ಬಂತು. ಆ ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ತುಂಬ ಫೀಲ್ ಮಾಡಿಕೊಂಡ್ರು.
ಪ್ರಿನ್ಸಿಪಲ್
ಆ ಪ್ರಿನ್ಸಿಪಲ್ ಆಗಿರ್ಬೋದು, ಫೌಂಡ್ರಾಗಿರ್ಬೋದು, ಪ್ರತಿಯೊಬ್ಬರು ಸರ್, ಪ್ರತಿಯೊಬ್ಬರು ಕಣ್ಣಲ್ಲೇ ಕಣ್ಣಲ್ಲಿ ನೀರು ಬಂತಪ್ಪ. ಆ ರಿವ್ಯೂ ನೋಡ್ಬೇಕು ನೀವು, ವಿಡಿಯೋ ಬಂದಾಗ ನೋಡಿ, ಸಖತ್ತಾಗಿ ಬಂದಿದೆ.
ಓಕೆ ಓಕೆ.
ಆ ಒಂದು ಇದು ನಂಬಿಕೆ ಮೇಲೆ ಸಾವಿರ ಜನ ನೋಡಿದ್ರು ನಮ್ಮ ಸಿನಿಮಾನ ಸಾವಿರ ಜನಕ್ಕೂ ಇಷ್ಟ ಆಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆ ಸರ್.
ಆ್ಯಂಡ್ ಇದರೆಲ್ಲ ಮಧ್ಯದಲ್ಲಿ ಥಿಯೇಟ್ರ್ ಪ್ರಾಬ್ಲಮ್ಸು ಇದೆ, ಅದನ್ನೆಲ್ಲ ಹೆಂಗೆ ನೀವು ಬ್ಯಾಲೆನ್ಸ್ ಮಾಡ್ತಿದ್ದೀರಂತ?
ಹ್ಞೂ
ಈಗ ಥಿಯೇಟ್ರ್ಗಳು ಕಷ್ಟ ಸಿಗೋದು, ಸೊ ಅದು ಹೆಂಗೆ ಸೆಟಪ್ ಹೆಂಗೆ ನಡೀತಾ ಇದೆ ಅಂತ ಸರ್ ಟ್ವೆಂಟಿ ಸೆವೆನ್?
ಹ್ಞೂ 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 ಸರ್, ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ ನಮ್ಮ ವಿಜಯ್ ಸರ್ ಡಿಸ್ಟ್ರಿಬ್ಯೂಟ್ರು, ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಓಕೆ. ಎಷ್ಟು ಥಿಯೇಟರ್ಸಲ್ಲಿ?
ಮ್ಯಾಕ್ಸಿಮಮ್ ಎಷ್ಟು ಸಿಗುತ್ತೋ ಅಷ್ಟು ಮಾಡ್ತಾಯಿದ್ದೀವಿ ಸರ್.
ಹೌದಾ? ಅಂದರೆ ಸಿಂಗಲ್ ಸ್ಕ್ರೀನ್ ಟ್ರೈ ಮಾಡ್ತಿದ್ದೀರಾ, ಮಲ್ಟಿಪ್ಲೆಕ್ಸ್ಗೆ ಟ್ರೈ ಮಾಡ್ತಿದ್ದೀರಾ?
ಸಿಂಗಲ್ ಸ್ಕ್ರೀನು, ಮಲ್ಟಿಪ್ಲೆಕ್ಸು ಎರಡೂ. ಹ್ಞೂ ಹ್ಞೂ ಹಾಂ, ಆಯಿತು ಸರ್.
ಎರಡೂ ಮಾಡ್ತಾ ಇದ್ದೀರಾ. ಮೇನ್ ಥಿಯೇಟ್ರ್ ಮಾತಾಡಿದೆ ಆಯಿತಾ? ಅದು ಯಾವುದು sir?
ವೀರೇಶ್ Veeresh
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 ಹಾಂ ಹ್ಞೂ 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 ಹೌದು,
main theatre, morning show main theatre Veeresh ಆಯಿತು. ಆ್ಯಂಡ್ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ ಥಿಯೇಟ್ರ್ ಅವ್ರ ಕಡೆಯಿಂದ?
ಚೆನ್ನಾಗಿದೆ ಸರ್, ಮಾಡ್ಕೊಳ್ಳಿ.
ಹೊಸಬ್ರು ಅಂತ ಆ ಥರ
ಆ ಥರ ಯಾವುದು ಇದಿಲ್ಲ
ಹಾಗೇನಿಲ್ಲ ಸರ್, ಆ
ಯಾರೂ ಆ
ಸರ್, ಆ ಥರ ಆ
ಥರ ಏನಿಲ್ಲ,
ಥರ ಏನೂ
ಥರ ಆ ಥರ ಯಾರೂ ಇದು ಮಾಡಿಲ್ಲ ಇವತ್ತಿಗೆ.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಹಾಂ, ಚೆನ್ನಾಗಿ ಮಾಡಿ.
ಸೊ ಪರ್ಫೆಕ್ಟಾಗಿ ನಡೀತಾ ಇದೆ
ಹಾಂ,
ಹೌದು, ಡಿಸ್ಟ್ರಿಬ್ಯೂಟ್ರ್ ಮೇನ್ ಅಲ್ಲ ಸರ್, ಡಿಸ್ಟ್ರಿಬ್ಯೂಟ್ರ್ ಕಡೆಯಿಂದೆಲ್ಲ ಹೋಗೋದು ನಾವು.
ಥಿಯೇಟ್ರು. ಹೌದು ಹೌದು, ಇಂಪಾರ್ಟೆಂಟ್ ಆಗುತ್ತೆ. ಹೌದು.
ಬಟ್ ನಮ್ಗೆ ಒಳ್ಳೆ ಡಿಸ್ಟ್ರಿಬ್ಯೂಟ್ರ್ ಸಿಕ್ಕಿದ್ದಾರೆ Vijay sir.
okay Okay. So ಅಂದರೆ ಈಗ ಟ್ವೆಂಟಿ ಸೆವೆಂತ್ಗೆ ಮುಂಚೆ ಒಂದು ಎರಡು ಪ್ರೀಮಿಯರ್ ಶೋ ಮಾಡಬೇಕು ಅಂತ.
ಹ್ಞೂ ಮಾಡಬೇಕು ಅಂದ್ಕೊಂಡಿದ್ದೀವಿ.
Okay, yes, thank you sir, and all the best ನಿಮಗೆ.
ಬಲಿ.
ಹ್ಞೂ
ಸೊ ಬೇಗ ರಿಲೀಸ್ ಆಗಲಿ ಅಂತ ನಾನು ಕಾಯ್ತಾ ಇದ್ದೀನಿ.
Thank you sir.
ಇನ್ನೇನು ಬಂದ್ಬಿಡ್ತಲ್ಲ ಸರ್ ದಿನಗಳು, ಆಗುತ್ತೆ.
ಮತ್ತೆ ಹೌದು, ಆಗುತ್ತೆ. ಸೊ ಫೈನಲಿ ಸರ್, ಪ್ರೇಕ್ಷಕರಿಗೆ ನಿಮ್ಮ ಮೂಲಕ ಏನು ಹೇಳಕ್ಕೆ
ಸರ್, ನಾನು ಜನಗಳಿಗೆ ಕೇಳ್ಕೊಳ್ಳೋದು ಏನಂದರೆ, ಒಂದು ಒಳ್ಳೆ ಸಿನಿಮಾ, ಅದ್ಭುತವಾದ ಸಿನಿಮಾ ಮಾಡಿದ್ದೀರಿ, ದಯವಿಟ್ಟು ಬಂದು ಸಿನಿಮಾ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ನೀವೇ ಹೇಳಿ ಸರ್, ಮೈನ್ ಡೈರೆಕ್ಟರ್ ನೀವೇ. ಅವತ್ತು ಆ್ಯಕ್ಚುಲಿ ನೀವು ಕಾಣಿಸ್ಲಿಲ್ವಲ್ಲ ಮದರ್ಸ್ ಶೋ ಇದ್ರಾ?
ಇಲ್ಲ, ಅಲ್ಲೇ ಅಲ್ಲೇ ಇದ್ದೆ ಇದ್ದೆ
ಇದ್ದರು ಸರ್.
ನಾವು
ಬೈಟ್ಸ್ಗಳನ್ನ ಬೈಟ್ಸ್ಕೊಂಡು
ನಮಗೆ ಕಾಣಿಸ್ತಿಲ್ಲ, ನಮ್ಗೆ ಬೈಟ್ ಸಹ ಸಿಗ್ಲಿಲ್ಲ ಅನ್ಸುತ್ತೆ ನಿಮ್ಮದು ಮೋಸ್ಟ್ಲಿ.
ಹೌದು, ಅಂದರೆ ಅಲ್ಲೇ ಇದು ಮಾಡ್ತಾಯಿದ್ವಿ ಎಲ್ಲರೂ ಮದರ್ಸ್ ಡೇ.
ಮೋಸ್ಟ್ಲಿ ತುಂಬ ಎಮೋಷ್ನಲ್ ಆಗ್ಬಿಟ್ಟು ಎಲ್ಲರೂ ಸೈಡು
ಹ್ಞೂ
ಇಲ್ಲ,
ಆ ಖುಷಿಗೆ ಎಲ್ಲ ಒಂದು ಒಳ್ಳೆ ರಿಯಾಕ್ಷನ್.
ಆ ರಿಯಾಕ್ಷನ್ ಅಂತಲ್ಲ ಸರ್, ಅದಕ್ಕೆ.
ಹೌದು, ಒಳ್ಳೆ ರಿಯಾಕ್ಷನ್ಸ್ ಅದು ನೋಡೋದೇ ಖುಷಿ ಆಗ್ಬಿಡುತ್ತೆ ಸರ್ ನನಗೆ.
ಹಾಂ,
ಓಕೆ,
ಫಸ್ಟ್ ನಾವು ಡೈರೆಕ್ಷನ್ ಮಾಡಿದ್ದು, ಫಸ್ಟ್ ನಮ್ಮ ಕೂಸು.
ನಿಮ್ಮನ್ನು ನೋಡ್ದಂಗೆ ಇತ್ತು ಅನ್ಸುತ್ತೆ.
ಹೌದು ಸರ್, ನಾನು ಆ ರಿಯಾಕ್ಷನ್ ನೋಡ್ಬಿಟ್ಟು ನನಗೂ ಸ್ಟನ್ ಆಗಿಬಿಟ್ಟೆ. ಅಲ್ಲಿ ಅಲ್ಲಿ ಮಾತೇ ಬರ್ತಾ ಇಲ್ಲ, ನನಗೂ ಅಳು ಬಂದ್ಬಿಡ್ತು.
ಓಕೆ, ಎಸ್ ಹೇಳಿ sir.
ಈ ಥರ ಒಂದು ಕ್ಯಾರೆಕ್ಟ್ರು ಪ್ರತಿಯೊಂದು ಮನೇಲಿ ಇದ್ದೇ ಇರುತ್ತೆ. ಆ ಕ್ಯಾರೆಕ್ಟ್ರ್ ಬದಲಾಗಕ್ಕಂದ್ರೆ ಈ ಥರ ಈ ಸಿನಿಮಾನ ತೋರಿಸಿ ಖಂಡಿತವಾಗಿ ಬದಲಾಗಿ ಆಗ್ತಾರೆ. ಅಷ್ಟು ಹಾನೆಸ್ಟಾಗಿ ಸಿನಿಮಾ ಮಾಡಿದ್ವಿ. ಫಸ್ಟ್ ಹಾಫ್ ಎಷ್ಟು ನಗ್ತಿದ್ರೋ ಸೆಕೆಂಡ್ ಹಾಫು ಅದ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ, ಆಮೇಲೆ ಕ್ಲೈಮ್ಯಾಕ್ಸ್ ಇನ್ನು ನೆಕ್ಸ್ಟ್ ಲೆವೆಲ್ ಇರುತ್ತೆ. ದಯವಿಟ್ಟು ಬಂದು ಸಿನಿಮಾ ನೋಡಿ.
Yes sir, so all the best.
Thank you sir, thank you, thank you sir, thank you.
ಒಳ್ಳೇದಾಗಲಿ ಡೈರೆಕ್ಟ್ರೆ, Producer sir.
Thank you sir.
ನೀವು ಹಾಕಿರೋ ಬಂಡವಾಳ ಡಬಲ್ ಆಗಿ ಸೊ ಮತ್ತೆ ಸಿನಿಮಾಗಳು ಮಾಡಲಿ, Industry ಉಳ್ಕೊಳ್ಳಿ, ಸೊ ಸ್ಟ್ರಾಂಗ್ ಆಗಿ.
Okay, thank you.
So thank you, thank you, all the best sir.
Okay sir, thank you, thank you sir.